ನಮಸ್ತೆ, terrace garden and recipe. ಇವತ್ತು ನಾನು ಮಂಗಳ ಬಳ್ಳಿ ಇದೆಲ್ಲ ಪ್ರೂನ್ ಮಾಡ್ಕೊಂಡಿದ್ನಲ್ಲ, ಅದೇನಕ್ಕೆ ವೇಸ್ಟ್ ಮಾಡೋದು ಅಂತ ಚಟ್ನಿ ಮಾಡ್ತಾಯಿದ್ದೀನಿ ನೋಡಿ. ಅದು ಸ್ವಲ್ಪ ಕೈಯೆಲ್ಲ ನೆವೆ ನೆವೆ ಆಗುತ್ತೆ, ಅದಕ್ಕೆ ಒಂಚೂರು ಕೊಬ್ಬರಿ ಎಣ್ಣೆ ಅಥವಾ ಅಡುಗೆ ಎಣ್ಣೆನೋ ಏನೋ ಕೈಗೆ ಸವರ್ಕೊಂಡು ಈ ಥರ ನಾರೆಲ್ಲ ಬಿಡಿಸ್ಕೋಬೇಕು ಅದ್ರದ್ದು. ಸ್ವಲ್ಪ ಎಳೆದಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಕಟ್ ಮಾಡಿದ್ದು ಅದರಲ್ಲೇ ನೋಡಿ ನೋಡಿ ಸ್ವಲ್ಪ ಎಳೆದಿರೋದೇ ತೊಗೊಂಡಿದ್ದೀನಿ. ಈ ಥರ ನಾರೆಲ್ಲ ತೆಗೆದ್ಬಿಟ್ಟು ಒಳಗಡೆದು ಮಾತ್ರ ನಾವು ಉಪಯೋಗಿಸೋದು. ಎಷ್ಟೊಂದು ಇದ್ದರೆ ಇದು ಒಂದು ಸ್ವಲ್ಪ ಆಗುತ್ತೆ. ಅದಾದಮೇಲೆ ಒಂದು ಬಾಣಲೆಗೆ ಒಂದು ಸ್ವಲ್ಪ ಹೆಚ್ಚಿಗೆ ಎಣ್ಣೆ ಹಾಕಿ ಹುರ್ಕೋಬೇಕು ಇದನ್ನು. ಫಸ್ಟು ಚಿಕ್ಕ ಬಾಣಲೆ ಇಟ್ಕೊಂಡಿದ್ದೀನಿ ಅಂತ ನಾನು ಸಪ್ರೇಟ್ ಸಪ್ರೇಟ್ ಹುರ್ಕೊತಾ ಇದ್ದೀನಿ. ನೀವು ದೊಡ್ಡದಾಗಿ ಹುರ್ಕೊಂಡ್ರೆ ಈರುಳ್ಳಿ ಇದು ಎಲ್ಲ ಒಟ್ಟಿಗೆ ಫ್ರೈ ಮಾಡ್ಕೋಬೋದು. ನಾನು ಚಿಕ್ಕದು ಅಂತ ಹೇಳ್ಬಿಟ್ಟು ಅದರಲ್ಲೇ ಮಾಡ್ತಾಯಿದ್ದೀನಿ. ಒಂದೇ ದಿನ ಮಾಡಿದ್ದು. ಎಣ್ಣೆ ಅದು ಕರ್ದಿದ್ದ ಎಣ್ಣೆ ಇತ್ತಲ್ಲ, ಅದು ತೆಗೆದಾದ್ಮೇಲೆ ನಾನು ಈ ಚಟ್ನಿ ಮಾಡಿದ್ದೀನಿ. ಎರಡು ವಿಡಿಯೋ ಒಂದೇ ದಿನ ಮಾಡಿದ್ದು, ಆದರೆ ತುಂಬ ದೊಡ್ಡದಾಗುತ್ತಲ್ವ ಎರಡು ಸೇರಿಸಿ ಹಾಕಿದ್ರು ಅಂತ ನಾನು ಬೇರೆ ಬೇರೆ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿನೂ ದೊಡ್ಡದಾಗಿ ಒಂದು ಹಚ್ಕೊಂಡಿದ್ದೀನಿ, ಯಾಕೆಂದರೆ ಅದು ಸ್ವಲ್ಪನೇ ಆಯಿತು ಒಂದು ಹೊತ್ತಿಗೆ ಅಂತ. ಕೊನೆಗೆ ನನಗೆ ಚಟ್ನಿ ಸುಮ್ಮನೆ ರುಚಿ ನೋಡೋಕ್ಕೆ ಮಾತ್ರ ಸಿಕ್ತು, ಆಮೇಲೆ ಸಿಗಲೇ ಇಲ್ಲ. ಎಲ್ಲರೂ ಅದನ್ನೇ ಜಾಸ್ತಿ ತಿಂದರು, ಚಟ್ನಿ ಸಾರು ಮುಟ್ಟಲೇ ಇಲ್ಲ. ಅಷ್ಟು ರುಚಿಯಾಗಿರುತ್ತೆ ಇದು. ಅದು ಅಲ್ಲದೆ ಕಾಲು ನೋವುಗಳಿಗೆ, ಮೂಳೆ ನೋವುಗಳು ಅಂತೀವಲ್ಲ, ಅದಕ್ಕೆ ತುಂಬ ಹೇಳಿ ಮಾಡಿಸಿದ್ದಂಥದ್ದು ಇದು. ನೀವು ಒಂದು ಪಾಟಲ್ಲಿ ತಂದು ಹಾಕ್ಕೊಂಬಿಟ್ರೆ ಅದು ಅದ್ರ ಪಾಡ್ಗೆ ಅದು ಬೆಳ್ಕೊಂಡು ಹೋಗ್ತಾ ಇರುತ್ತೆ, ಜಾಸ್ತಿ ಕೇರಿಂಗು ಬೇಕಿರಲ್ಲ. ಎಲ್ಲರೂ ಒಂದೇ ಒಂದು ಕಟಿಂಗ್, ಒಂದು 3 ಗೆಣ್ಣು ಇರೋದು ಕಟಿಂಗ್ ತಂದು ಇಟ್ಕೊಂಬಿಟ್ರೆ ಬರುತ್ತೆ ನೋಡಿ. ನಾನು ಹುರಿದಿರೋದೆಲ್ಲ ಇವಾಗ ಮಿಕ್ಸಿಗೆ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಅದು ಮಂಗಳ ಬಳ್ಳಿದು ಒಂಚೂರು, ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು, ಉಪ್ಪು, ಬೆಳ್ಳುಳ್ಳಿ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಇದಕ್ಕೇನು ಕಡಲೆ ಬೀಜ, ಹುರ್ಗಡ್ಲೆ ಅವೆಲ್ಲ ಏನೂ ಹಾಕಲ್ಲ. ಕೊಬ್ಬರಿ ಒಂಚೂರು ಹಾಕ್ಕೊಂಡಿದ್ದೀನಿ ನಾನು, ಯಾಕೆಂದರೆ ಚಟ್ನಿ ಹೆಚ್ಕೋಬೇಕು ಅಂತ. ನೀವು ಜಾಸ್ತಿ ಬೇಕು ಅಂದಾಗ ತೆಂಗಿನಕಾಯಿ ಜಾಸ್ತಿನೂ ಹಾಕ್ಕೋಬೋದು. ನಾನು ಒಂದೊತ್ತಿಗೆ ಬೇಡ ಅಂತ ಮಾಡಿದೆ, ಆದರೆ ಅದು ನನಗೆ ಸಾಲಲಿಲ್ಲ. ನಮ್ಮೊಂದು ಚಿಕ್ಕವನು ನನಗೆ ಪೂರ್ತಿ ಹಾಕ್ಬಿಡು ಅಂತಂದ, ಅದಕ್ಕೆ ಹೇಳ್ತಾಯಿದ್ದೀನಿ. ಇದನ್ನು ಮಾಡ್ಕೋವಾಗ ಒಂಚೂರು ಜಾಸ್ತಿನೇ ಮಾಡ್ಕೊಳ್ಳಿ ಚಟ್ನಿ. ನಾನು ಬರೀ ಟೇಸ್ಟ್ ನೋಡಿ ಮಕ್ಕಳಿಗೆ ಕಲಿಸ್ಬಿಟ್ಟು ನಾನು ಮೊಸರನ್ನ ತಿಂದಿದ್ದಾಯಿತು. ಮಕ್ಕಳು ತಿಂದರೆ ಖುಷಿ ಆಗುತ್ತಲ್ವ, ನಾವು ಮಾಡಿದ್ದು ನಾವು ತಿನ್ನೋದಕ್ಕಿಂತ ನಾವು ಮಾಡಿದ್ದು ತಿಂದ್ರೇ ಅದು ಚೆನ್ನಾಗಿದೆ ಅಂತ ಹೇಳ್ಬಿಟ್ರೆ ತಿಂದ್ಬಿಟ್ಟು ನಮ್ಗೆ ಅಷ್ಟೇ ಖುಷಿ ಅನಿಸುತ್ತೆ ನೋಡಿ. ಇಷ್ಟು ಚಟ್ನಿ ಆಗಿತ್ತು ಅದು. ಖಾರ ಸ್ವಲ್ಪ ಕಮ್ಮಿ ಆಗಿತ್ತು, ನಾನು ಮಕ್ಕಳು ತಿನ್ನಲ್ಲ ಅಂತ ಖಾರ ಕಮ್ಮಿ ಆಗಿತ್ತು, ಅದರಿಂದ ಸ್ವಲ್ಪ ಚಟ್ನಿ ಜಾಸ್ತಿನೇ ಕಲಿಸ್ಕೊಂಡ್ರು. ತುಂಬ ಚೆನ್ನಾಗಿರುತ್ತೆ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ. ಇದು ತಿಂಗಳಲ್ಲಿ ಅಥವಾ 3-4 ಸರಿ ಅಥವಾ ವಾರಕ್ಕೊಂದು ಸರಿ. ನೀವು ಗಿಡ ನೆಲದಲ್ಲಿ ಹಾಕ್ಕೊಂಡ್ರಂತೂ ತುಂಬ ಬೆಳೆಯುತ್ತಿದು. ಅಂಥವ್ರು ವಾರಕ್ಕೊಂದು ಸರಿ ಮಾಡ್ಕೊಂಡು ತಿಂದ್ರೂ ಒಳ್ಳೆಯದು. ಇನ್ನು ನಾವು ಪಾಟಲ್ಲಿ ಹಾಕೋರು ವಾರ ವಾರ ಕಿತ್ತುಬಿಟ್ರೆ ಗಿಡ ಬೆಳೆಯಲ್ಲ. ಅದರಿಂದ ನಾನು ಯಾವಾಗಾರು ಒಂದೊಂದು ಸರಿ 15 ದಿನ ತಿಂಗಳಿಗೋ ಒಂದು ಸರಿ ನಂಗೆ ಮನಸ್ಸಾದಾಗ ಮಾಡ್ಕೊತೀನಿ. ಸ್ವಲ್ಪ ಫಸ್ಟ್ ಮಾಡಿದಾಗ ಒಗ್ಗರಣೆ ಹಾಕಿರಲಿಲ್ಲ. ಫಸ್ಟ್ ಒಂದು ಸರಿ ವಿಡಿಯೋ ಶೇರ್ ಮಾಡಿದ್ದೀನಿ, ತುಂಬ ವರ್ಷ 2 ವರ್ಷ ಆಯಿತು. ಇವಾಗ ಇದಕ್ಕೆ ಒಗ್ಗರಣೆ ಬೇರೆ ಹಾಕಿದ್ನಲ್ಲ, ಇನ್ನೂ ಟೇಸ್ಟ್ ಇತ್ತು, ಮಕ್ಳಿಗೆ ತುಂಬ ಇಷ್ಟ ಆಯಿತು. ನಾನು ಫಸ್ಟ್ ಮಾಡಿದಾಗ ಹುಡುಗರಿಗೆ ಅನ್ನ ತುಪ್ಪ ಇದು ಚಟ್ನಿ ಹಾಕಿ ಕೈ ತುತ್ತು ಹಾಕಿದ್ದೆ. ಆವಾಗ ಒಬ್ಬರು ಕಮೆಂಟ್ ಮಾಡಿದ್ರು, ಅಮ್ಮ ಕೈ ತುತ್ತು ನೋಡಿ ನನಗೂ ಆಸೆ ಆಯಿತು ಅಂತ.
ಖುಷಿ ಅನಿಸುತ್ತಲ್ವ ಆ ಥರ ಕಮೆಂಟ್ಗಳೆಲ್ಲ ನೋಡಿದರೆ. ನಮಗೂ ಒಂಥರ ಹಳೆ ನೆನಪುಗಳು ಬಂದ್ಬಿಡುತ್ತೆ. ಯಾವಾಗಾರು ನಮ್ಮ ತಾಯಿ, ನಾವು ಇದು ತುತ್ತು ಅಂತೀವಿ, ಈ ಕಡೆ ಕೈ ತುತ್ತು ಅಂತಾರೆ, ತುತ್ತು ಮಾಡಿ ಕೊಡ್ತಾ ಇದ್ದಾಗ ಎಷ್ಟು ಖುಷಿ ಅನಿಸುತ್ತೆ ಬೆಳದಿಂಗಳಲ್ಲಿ. ಅದರಿಂದ ನೋಡಿ ಇವಾಗ ನಮ್ಮ ಮಕ್ಕಳಿಗೆ ಆ ಭಾಗ್ಯ ಇಲ್ಲ, ಬೆಳದಿಂಗಳಲ್ಲಿ ಮಾಡಿ ಮೇಲೆ ಕೂತ್ಕೊಂಡು ಊಟ ಮಾಡೋದಿಲ್ಲ, ಎಲ್ಲ ಮನೆಯಲ್ಲೇ ಊಟ ಮಾಡ್ತಾರೆ. ಇವಾಗ ನೋಡಿ ನಾನು ಅನ್ನ, ಬಿಸಿ ಅನ್ನ ಒಂಚೂರು ತುಪ್ಪ ಹಾಕಿ ಚಟ್ನಿ ಬಡಿಸ್ತಾಯಿದ್ದೀನಿ. ದೊಡ್ಡೋನು ಫಸ್ಟು ಹೊಟ್ಟೆ ಹಸ್ವು ಅಂದ, ಅವನಿಗೆ ಫಸ್ಟ್ ನೀಡ್ತಾಯಿದ್ದೀನಿ. ಇವು ಮಾಡಿರೋ ಚಿಪ್ಸು, ಆಲೂಗೆಡ್ಡೆವು ಆಮೇಲೆ ಆ ಗೆಡ್ಡೆದು ಎರಡೂ ಚೆನ್ನಾಗಿದ್ವು ಅಂತ ತಿಂದರು. ಎಲ್ಲ ಅವತ್ತೇ ಖಾಲಿ ಆಯಿತು, ಖುಷಿ ಆಯಿತು. ಖಾಲಿ ಆಗಿಬಿಟ್ರೆ ನಮಗೆ ಖುಷಿ, ಮಾಡಿದ್ದೆಲ್ಲ ಇಷ್ಟಪಟ್ಟು ತಿಂದು ಚೆನ್ನಾಗಿದೆ ಅಂತ ಹೇಳಿದಾಗ ಅದಕ್ಕಿಂತ ಖುಷಿ ಇನ್ನೊಂದು ಸರಿ ಇರೋಲ್ಲ, ನಾವು ತಿಂದಷ್ಟು ಖುಷಿ ಆಗ್ಬಿಡುತ್ತೆ. ನಮಸ್ತೆ, ಇನ್ನೊಂದು ವಿಡಿಯೋ ಸಿಗ್ತೀನಿ.